Pink colour ಎಷ್ಟು? Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ನಡುವೆ ಒಂದು ಫೋರ್ ಫೈವ್ ಡೇಸಿಂದ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. ನಿಮಗೂ ಗೊತ್ತೇ ಇರುತ್ತೆ, ಇನ್ನು ಹಬ್ಬ ಬ್ಯುಸಿ ಆಗೋಯ್ತು, ಇನ್ನು ನಾನು ಮದುವೆಗೆ ಹೋಗಬೇಕು ಬರಬೇಕು ಆ ಥರ ಈ ಥರ ಅಂತೇಳ್ಬಿಟ್ಟು ಅಂತೆ ಅಂದರೆ ವಿಡಿಯೋಸ್ ಏನೋ ಮಾಡ್ಕೊಂಡಿದ್ದೆ, ಅದನ್ನು ಸೆಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಲೇಟ್ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು, ಇನ್ನು ಬಟ್ಟೆ ಸ್ಟಿಚಿಂಗ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಹಾಗೆ ಇದ್ದೋದೆ. ಎಷ್ಟು ಟ್ರೈ ಮಾಡ್ತಾಯಿದ್ದೆ ಅವಾಗವಾಗ ಹಾಕೋಣ ಅಂತನೂ, ಆದ್ರೂ ಈ ಥರ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಅವತ್ತು ಅಂದರೆ ಇದು ಹಬ್ಬದ ಒಂದು ಹಿಂದೆ ಒಂದು ಎರಡು ಮೂರು ದಿನದ ವಿಡಿಯೋ ಆಗಿರುತ್ತೆ. ಆವತ್ತು ಬಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಇನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಅಂದರೆ ಟಿಫನ್ ಕ್ಯಾರಿಯರ್ಗೆ ಎಲ್ಲನೂ ಈ ಥರ ನಾನು ಇಡ್ಲಿನ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ರೈಸ್ಗೆ, ಇನ್ನೊಂದು ಕಡೆ ಹಾಲು ಎಲ್ಲನೂ ಇಟ್ಟಿದ್ದೀನಿ. ಫಸ್ಟ್ ಬಂದ್ಬಿಟ್ಟು ನೋಡಿ, ನೀರನ್ನ ಕಾಯೋಕ್ಕೆ ಇಟ್ಟಿದ್ದೆ. ಹಾಗೆ ಇಡ್ಲಿ ಹಿಟ್ಟು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ಒಂದೊಂದಾಗಿ ಇಟ್ಟು ಮುಚ್ಚಿಡ್ತಾಯಿದ್ದೀನಿ. ಒಂದು ಕಡೆ ಹಾಲು ಕಾಯ್ಸೋಕ್ಕೇನು ಇಟ್ಟಿದ್ದೆ ಅದೂ. ಮತ್ತು ಹಾಗೆ ಇನ್ನು ಬೆಳಗ್ಗೆ ಬೆಳಿಗ್ಗೆನೇ ನೋಡಿ, ಹಾಗೆ ಇನ್ನೂ ಸ್ವಲ್ಪ ಇರುತ್ತಲ್ವ ಕೆಲಸ, ಅದಕ್ಕೆ ಜೊತೆಗೆ ಬಂದ್ಬಿಟ್ಟು ನಾನು ಚಟ್ನಿನ ಮಾಡಿದ್ದೆ. ಹಾಗೆ ನನ್ನ ಮಗನಿಗೆ ರೈಸನ್ನು ಹಾಗೆ ಮಾಡಿದ್ದೆ ಅದ್ರ ಜೊತೆಗೇನೆ. ಅಂದರೆ ಅವ್ರಿಗೆ ಯಾವುದು ಏನು ಬೇಕೋ ಅದು ಎಲ್ಲನೂ ಹಾಕ್ಕೊಂಡು ಹೋಗ್ತಾರೆ ತಿಂದ್ಕೊಂಡು ಅಂತ ಹೇಳಿಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಇನ್ನು ಮದುವೆ ಕೆಲಸಗಳು, ಹಬ್ಬದ ಕೆಲಸಗಳು, ಬಟ್ಟೆ ಸ್ಟಿಚಿಂಗು ಇದೆಲ್ಲ ತುಂಬಾ ಇರುತ್ತೆ. ಹೇಗೆಲ್ಲ ಮ್ಯಾನೇಜ್ ಆಗುತ್ತೆ ಏನು ಹೇಗೆ ಅಂತ ಒಂದೂ ಅರ್ಥ ಆಗ್ತಾಯಿಲ್ಲ. ಆ ಥರ ಎಲ್ಲ ಆಗ್ತೈತೆ. ಅವತ್ತು ಇಡ್ಲಿ ಎಲ್ಲನೂ ಮಾಡಿ ಕೊಟ್ಟು ಮಕ್ಕಳು ಎಲ್ಲ ಹೋಗಿದ್ದು ಎಲ್ಲನೂ ಆಯಿತು. ಅದು ಆಗಿದ್ದಾದಮೇಲೆ ನೋಡಿ, ಅಲ್ಲಿ ಬಂದುಬಿಟ್ಟು ಇಟ್ಟಿಗೆಗೆ ಯಾರೋ ಬರ್ತಾರೆ, ಹೋಗಿ ದುಡ್ಡು ತೊಗೊಂಬರೋಗು ಅಂತ ಹೇಳಿಬಿಟ್ಟು ನಮ್ಮ ಯಜಮಾನ್ರು ಕಳಿಸಿದ್ರು. ಆವಾಗ ಬಂದ್ಬಿಟ್ಟು ಹೋಗಿದ್ದೆ. ಅವರು ಇನ್ನೇನು ಎತ್ಕೊಂಡು ಹೋದರು. ಸರಿ, ಹಂಗೆ ಒಂದು ವಿಡಿಯೋನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಅವರು ಕೆಲಸ ಮಾಡೋರು ಹೇಳ್ತಾಯಿದ್ರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ದೆ, ಚೆನ್ನಾಗಿ ತೆಗ್ದಿದ್ದೀರಾ ಅಂತ ಎಲ್ಲ ಹೇಳ್ತಾಯಿದ್ರು. ಅದೇ ಮಾತಾಡಿಸ್ಕೊಂಡು ಆ ಥರ ಒಬ್ರಿಬ್ರು ಹೇಳಿದ್ರೂ ಒಂಥರ ಖುಷಿ ಆಗತ್ತೆ, ಹಬ್ಬ ನನ್ನ ವೀಡಿಯೋಸ್ ನೋಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾಯಿದ್ದೆ.
ಅವ್ರಿಗೂ ಹೇಳ್ತಾ ಇದ್ದೆ, ಹೂನಕ್ಕ ಈ ಥರ ಪ್ಲೇ ಈ ಪ್ಲೇಸ್ ಅಂದರೆ ನನಗೂ ತುಂಬಾ ಇಷ್ಟ, ಈ ಕಡೆ ಬಂದರೆ ಪೀಸ್ಫುಲ್ಲಾಗಿ ಫ್ರೀಯಾಗಿ ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿ ಈ ಥರ ಇಟ್ಟಿಗೆ ಎಲ್ಲ ಹಾಕಿ, ಅಂದರೆ ನಮ್ಮ ನಮ್ಮ ಯಜಮಾನ್ರಿಗೆ ಹೆಂಗಂದರೆ ಸ್ಟಾಕು ಜಾಸ್ತಿ ಇರಬೇಕು ಹಾಕ್ರಿ ಅಂತ ಹೇಳ್ಬಿಟ್ಟು ಒಂದಿನ ಕೂಡ ಗ್ಯಾಪ್ ಬಿಡ್ದಿರ ಹಾಕಿಸ್ತಾರೆ. ಸ್ಟಾಕ್ ಜಾಸ್ತಿ ಇಟ್ಕೊಂಡಿದ್ರೆ ಆಗತ್ತಲ್ವ ಅಂತ ಹೇಳಿಬಿಟ್ಟು ಆ ಥರ ಅವರು. ಅದಕ್ಕೆ ನೋಡಿ ಈ ಥರ ಇದೆ. ಯಾರಾದರೂ ಈ ಕಡೆ ಇರೋರು ಬೇಕಿದ್ದರೆ ನೀವು ಬಂದು ತಗೊಂಡು ಹೋಗ್ಬೋದು. ನೋಡಿ ಈ ಥರ ಮಿಷನಲ್ಲೆಲ್ಲ ಹಾಕ್ತಾಯಿದ್ರು. ಹಾಗೆ ಅವರು ಊಟಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ನಾನು ಇಲ್ಲಿ ನಮ್ಮ ಶೆಡ್ ಹತ್ರ ಬಂದಿದ್ದೀನಿ. ಯಾರೋ ಇಟ್ಟಿಗೆಗೆ ತಗೊಂಡು ಹೋಗೋಕೆ ಬಂದರು, ಹಾಗೆ ನಾಯಿಗಳಿಗೇನು ಊಟ ತಗೊಂಡು ಬಂದಿದ್ದೆ. ನೋಡಿ ಎಲ್ಲ ನಾಯಿ ಮರಿಗಳನ್ನೂ ಈ ರೋಡ್ ಇದೆಯಲ್ಲ ಮೈನ್ ಫಾಸ್ಟಾಗಿ ಬರ್ತಾರೆ, ಪಾಪ ಎಲ್ಲ ಹತ್ತಿಸ್ಕೊಂಡು ಹೊರ್ಟೋಗ್ತಾ ಇದ್ದಾರೆ. ಎಲ್ಲ ನಾಯಿಗಳು ಮರಿ ಇತ್ತಲ್ವಾ, ಮರಿಗಳೆಲ್ಲ ಹಂಗೆ ಮಾಡಿದ್ರು. ಇವಾಗ ನೋಡಿ ನೆನ್ನೆ ಎಲ್ಲ ದೊಡ್ಡ ನಾಯಿನೂ ಹಾಗೆ ಮಾಡಿದ್ರಂತೆ ಪಾಪ. ಅವರು ನೀರು ಹಾಕಿ ಎಲ್ಲ ಇದು ಮಾಡಿದೆ, ಅದು ಎದ್ದು ಬಂದಿದೆ. ಆ ಥರ ಎಲ್ಲ ಅಂದರೆ ನಾ ಅವರು ಅವುಗಳಿಗೇನು ಗೊತ್ತಾಗತ್ತೆ, ಏನೋ ಊಟ ಕೊಡ್ತಾರೆ, ರೂಢಿ ಮಾಡಿಬಿಟ್ಟಿರ್ತಾರೆ ಊಟ ಕೊಡೋದು ಆ ಥರ ಎಲ್ಲನೂ, ಅದಕ್ಕೆ ಓಡಿ ಬರ್ತವೆ. ಇವರು ಹೋಗೋವರು ನೋಡಿಕೊಂಡು ಹೋಗ್ಬೇಕಲ್ಲ ಜನರು ಆಗಿರೋರು. ಎಲ್ಲ ನಾಯಿ ಮರಿಗಳು ಅಷ್ಟು ಕಷ್ಟಪಟ್ಟು ಅಂದರೆ ಕಷ್ಟಪಟ್ಟು ಇಷ್ಟಪಟ್ಟು ಸಾಕಿನೂ ಈ ಥರ ಎಲ್ಲನೂ ಸಾಯಿಸ್ಕೊಂಡು ಹೊರ್ಟೋಗ್ತಾರೆ. ನೋಡ್ಕೋಬೇಕು, ಫಾಸ್ಟಾಗಿ ಹೋಗೋದೆಲ್ಲ ಹೆಚ್ಚು. ಅದೇ ನಾಯಿಗಳು ಬಂದರೆ ಹೋಗಿದ್ದಾವೆ, ಅದು ಅದೇ ಥರ ಜನರ ಮೇಲೂ ಹತ್ತಿಸ್ಕೊಂಡು ಹೋಗ್ತಾರೆ ಅಂತ ಯಾವ ಲೆಕ್ಕ ಅವ್ರಿಗೆ ಅಲ್ವಾ. ಪಾಪ ಎಷ್ಟೊಂದು ಪಾಪ. ಅಂದರೆ ನಮ್ಮಂಥ ಜನರಿಗಾದರೆ ಸ್ವಲ್ಪ ಬುದ್ಧಿ ಇರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಅವುಗಳಿಗೆ ಗೊತ್ತಾಗತ್ತಾ, ನೋಡಿಕೊಂಡು ಹೋಗ್ಬೇಕಲ್ವ. ಆ ಥರ ಮಾಡಿಬಿಟ್ರೆ ತುಂಬಾ ಬೇಜಾರಾಗ. ಎಲ್ಲ ನಾಯಿ ಮರಿಗಳೆಲ್ಲ ಇಲ್ಲ, ಅವು ನಾನು ತ್ರೀ ಟೈಮ್ಸ್ ಟೂ ಟೈಮ್ಸೂ ಎತ್ಕೊಂಬಂದು ಊಟ ಎಲ್ಲ ಹಾಕಿ ಎಲ್ಲ ಇದು ಮಾಡ್ತಾಯಿದ್ದೆ. ಈಗ ಅದೇ ಬೇಜಾರು ಬರೋಕ್ಕೆ ಎಲ್ಲನೂ. ಇವಾಗೂ ಊಟ ತಗೊಂಡು ಬಂದೆ. ಹಾಗೆ ಅವ್ರಿಗೆ ಸ್ವಲ್ಪ ಎಲೆ ಅಡಿಕೆ ಇತ್ತು, ಅದನ್ನು ಕೊಟ್ಟು ಹಾಗೆ ಹೀಗೆ ಬಂದಿದ್ದೀನಿ. ನೋಡಿ ಬಟ್ಟೆ ಎಲ್ಲ ಇತ್ತು, ಸ್ಟಿಚ್ ಮಾಡಿಬಿಟ್ಟಿದ್ರೆ ಮುನಿ ಫ್ಲವರ್ ಇದು ನೋಡಿ, ಪಿಂಕ್ ಕಲರ್ ಎಷ್ಟೊಂದು ಚೆನ್ನಾಗಿದೆಯಾ. ಮುಟ್ಟಿದರೆ ಮುನಿ. ನೋಡಿ ನಮ್ಮ ಶೆಡ್ಡು ನೋಡಿ, ನಾಯಿ ಎಲ್ಲಿ ನಿಂತ್ಕೊಂಡಿದೆ ಅಂತ ನೋಡಿ. ಇದನ್ನೇ ಪಾಪ ಗುದ್ಕೊಂಡು ಹೊರ್ಟೋಗಿದ್ಯಂತೆ ನೋಡಿ. ಅಲ್ಲಿಂದ ಬಂದಿದ್ದಾದಮೇಲೆ ನಾನು ಮತ್ತೆ ಏನೋ ವಿಡಿಯೋ ಏನೋ ಮಾಡೋಕ್ಕೆ ಆಗಲಿಲ್ಲ. ಬಂದ ತಕ್ಷಣ ಇನ್ನು ಎಲ್ಲನೂ ಒಂದ್ಸಲ ಬಟ್ಟೆ ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಮತ್ತು ನೈಟಲ್ಲಿ ಯಾವಾಗ ಬೇಕೋ ಆವಾಗೆಲ್ಲ ಎತ್ತಿ ಕಟ್ ಮಾಡ್ಕೊಂಬಿಡ್ಬೋದು ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಕಟ್ ಮಾಡ್ತಾಯಿದ್ದೆ. ಮತ್ತು ಸಾಯಂಕಾಲ ಎಲ್ಲ ಇನ್ನು ಮಕ್ಕಳು ಬಂದರು, ಅವ್ರಿಗೂ
ರೈಸು ಮುದ್ದೆ ಸಾರಿ ರೈಸು ಸಾಂಬಾರು ಎಲ್ಲ ಹಾಕ್ಕೊಟ್ಟು ಮತ್ತು ಗೋಬಿ ಕೇಳಿದ್ರು, ಅದನ್ನು ತರಿಸಿ ಕೊಟ್ಟಿದ್ದೀನಿ. ತಿಂತಾಯಿದ್ದಾರೆ ಮೂರು ಜನ. ನೋಡಿ ನಮ್ಮ ಚಿನ್ನು ಹೇಗಿದೆಯಾ ಹೇಳ್ದೆ ಅಲ್ವಾ ಬಟ್ಟೆ ಕಟ್ ಮಾಡ್ತಾಯಿದ್ದೆ ಅಂತ, ಇಲ್ಲೇ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದಿದ್ದು. ನೋಡಿ ಎಲ್ಲ ಹಾಗೆ ಎಲ್ಲೆಂದಲ್ಲಿ ಇದ್ದಾವೆ. ಇನ್ನು ಹಾಗೇನೂ ನೈಟಲ್ಲೇನೂ <laughs> ಕಟ್ ಮಾಡ್ಕೋಬೇಕು ಅಂತ ಹೇಳಿ ನೋಡಿ ಇಷ್ಟೆಲ್ಲ ಇದ್ದಾವೆ. ಯಾವಾಗ ನಾನು ಕೆಲಸ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇರೋದು. ನೋಡಿ ನಾನು ಹಾಗೆ ಹಾಕ್ಕೊಂಬಂದಿದ್ದೆ. ಆವತ್ತು ಬಂದ್ಬಿಟ್ಟು ಬ ಬಸ್ಸಾರು ಏನೋ ಮಾಡಿದ್ದೆ, ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ರೈಸು ಸಾಂಬಾರು ಹಾಕ್ಕೊಂಬಂದು ತಿಂತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ನೋಡಿ ಫ್ರೆಂಡ್ಸ್, ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಭಾನುವಾರ. ಎಲ್ಲ ಆಯಿತು. ಮುಲ್ಲಂಗಿ ಸಾಂಬಾರು ಮಾಡಿದೆ, ಮುದ್ದೆ ರೈಸು ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ. ಬಟ್ಟೆ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಇವಾಗ ಬಟ್ಟೆ ಸ್ಟಿಚ್ ಮಾಡಿಬಿಡೋಣ. ಮತ್ತು ಇನ್ನೂ ಮದುವೆ ಇದು ಎತ್ಕೊಂಡೇ ಇಲ್ಲ. ನಮ್ಮ ಅಕ್ಕವರು ಎಲ್ಲರೂ ನೋಡಿದ್ರೆ ಆಗೋಯ್ತು ಆಗೋಯ್ತು ಅಂತ ಕೇಳ್ತಾ ಇದ್ದಾರೆ. ಇದು ಸ್ವಲ್ಪ ಅರ್ಜೆಂಟ್ ಇದ್ದಾರೆ ಎಲ್ಲ, ಸ್ವಲ್ಪ ಕೆಲವು ಜನ ಸೋಮವಾರ ನಾಳೆನೇ ಕೊಡಬೇಕು ಕೊಡಬೇಕು ಅಂತ ಕೇಳಿದ್ದಾರೆ. ಅದಕ್ಕೋಸ್ಕರ ಅವರು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಅವ್ರದ್ದು ಎತ್ಕೊಂಡು ಸ್ಟಿಚ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆಲ್ಲ ಆಗತ್ತೆ, ಏನು ಹೇಗೆ ಅಂತ. ಬನ್ನಿ, ಯಾವ ಥರ ಎಲ್ಲ ಡಿಸೈನು ಸ್ಟಿಚ್ ಮಾಡ್ತೀನಿ ಏನು ಅನ್ನೋದು ಅದನ್ನು ತೋರಿಸ್ತೀನಿ. ನೋಡಿ, ಈಗ ಸದ್ಯಕ್ಕೆ ಇದು ಪ್ಲೈನ್ ಬ್ಲೌಸೇ. ಇವು ಮೂರು ನಾಲ್ಕಿದ್ದಾವೆ, ಅವುಗಳನ್ನ ಸ್ಟಿಚ್ ಮಾಡಬೇಕು. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು ಬಟ್ಟೆ ಕಟ್ ಮಾಡ್ತಾಯಿದ್ರೆ ಅವತ್ತು ನನ್ನ ಮಗ ಏನೋ ಅಂದರೆ ವ್ಯಾನ್ ಮಿಸ್ ಆಯಿತು ಅಂತ ಹೇಳಿಬಿಟ್ಟು ಹಾಗೆ ಇದ್ದೋಗಿದ್ದ, ಕಟಿಂಗ್ ಮಾಡಿಸ್ಕೋಬೇಕು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸರಿ, ಅವತ್ತು ಬಂದ್ಬಿಟ್ಟು ನೋಡಿ ಅವ್ರ ಅಕ್ಕನಿಗೆ ನೈನ್ ಪಾಲಿಶು ಹಾಕಿ ಡಿಸೈನ್ ಮಾಡ್ತಾಯಿದ್ದಾನೆ. ಅವನಿಗೆ ಈ ಥರ ಅಂದರೆ ಅವ್ರ ಅಕ್ಕ ಅಂದರೆ ತುಂಬಾ ಇಷ್ಟ. ಏನಾದರೂ ಒಂದು ಆ ಥರ ಇರಬೇಕು, ಈ ಥರ ಇರಬೇಕು, ಅದು ಮಾಡಬೇಕು ಇದು ಮಾಡಬೇಕು ಅಂತ ಏನಾದರೂ ಒಂದು ಹೇಳ್ತಾನೆ ಇರ್ತಾನೆ. ಅದಕ್ಕೋಸ್ಕರ ನೋಡಿ ನೈನ್ ಪಾಲಿಶ್ ಹಾಕ್ತಾಯಿದ್ದಾನೆ. ಸರಿ, ನಾನು ಇನ್ನು ಅವೆಲ್ಲ ಕೆಲವೊಂದನ್ನು ಸ್ಟಿಚ್ ಮಾಡಿಬಿಟ್ಟು ಮತ್ತೆ ಇನ್ನು ಕೆಲವನ್ನ ಕಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ಅದು ನೈಟು ನೈಟು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಸರಿ ನೋಡಿ, ಇವತ್ತು ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ I think. ಸರಿ ಅಂತ ಹೇಳ್ಬಿಟ್ಟು ನೋಡಿ ಚಪಾತಿ ಬೀಟ್ರೋಟ್ ಪಲ್ಯಕ್ಕೋಸ್ಕರ ನಾನು ರೆಡಿ ಮಾಡಿದ್ದೆ. ಸ್ವಲ್ಪ ಕ್ಯಾರೆಟ್ ಕೂಡ ತುರಿದಿದ್ದೆ ಅದರ ಜೊತೆಗೇ. ಏನೂ ಇಲ್ಲ, ನಾರ್ಮಲಾಗಿ ಒಗ್ಗರಣೆ ಹಾಕ್ಕೊಂಬಿಟ್ಟು ಅದರಲ್ಲಿ ನಾವು ತುರಿದು ಇಟ್ಕೊಂಡಿದ್ದಂಥದ್ದನ್ನು ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನಾನು ಮತ್ತೆ ಕುದಿಸ್ತೀನಿ. ಅದು ನೀರೆಲ್ಲ ಹೋಗೋ ತನಕ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಈ ಥರ ಎಲ್ಲ ಹಾಕ್ಕೊಂಡು ಮತ್ತು ಅದೆಲ್ಲ ಆಗುತ್ತೆ ಈಸಿಯಾಗಿಯೇ ಬೇಗ. ಅಂದರೆ ಮೊದಲೆಲ್ಲ ತೋರಿಸಿದ್ದೀನಿ ನಾನು, ಏನು ಅಷ್ಟೇನು ನಿಮಗೆ ತೋರ್ಸೋಕ್ಕೆ ಹೋಗಲಿಲ್ಲ ಯಾವ ಥರ ಪಲ್ಯ ಮಾಡೋದು ಏನು ಹೇಗೆ ಅಂತೇಳ್ಬಿಟ್ಟು. ಹಾಗೆ ಅದ್ರ ಜೊತೆಗೆ ನಾನು ಚಪಾತಿ ಮಾಡಿದ್ದೆ ಮತ್ತು ಚಟ್ನಿ ಮಾಡಿದ್ದೆ, ತೋರಿಸ್ದೆ ಅಲ್ವಾ. ಅದೆಲ್ಲ ಆಗಿದ್ದಾದಮೇಲೆ ಇನ್ನು ನಮ್ಮವ್ರು ಬಂದರು, ಚಪಾತಿ ಎಲ್ಲ ಮಾಡ್ತಾಯಿದ್ರೆ ಇನ್ನು ಇಷ್ಟರಲ್ಲಿ ಅವರೇ ಹೇಳಿದ್ದು ನನಗೆ ಚಪಾತಿ ಬೇಕು ಅಂತೇಳ್ಬಿಟ್ಟು. ಮಂಗಳವಾರ ಇದು ಬಂದ್ಬಿಟ್ಟು ವಿಡಿಯೋ, ಚಪಾತಿ ಬೇಕು ಅಂತ ಹೇಳಿದ್ರ ಸರಿ ಅಂತೇಳ್ಬಿಟ್ಟು ರೆಡಿ ಮಾಡಿದ್ದೆ ಈ ಥರ ಚಟ್ನಿ ಮತ್ತು
ಕ್ಯಾರೆಟು ಕ್ಯಾರೆಟು ಮತ್ತು ಬೀಟ್ರೋಟು ಪಲ್ಯ ಮಾಡಿ ಇಟ್ಟಿದ್ದೆ. ಅಷ್ಟರಲ್ಲಿ ಇನ್ನು ಅವರು ಬರೋವಾಗ ಸಾಯಂಕಾಲ ಮೊಟ್ಟೆ ತೊಗೊಂಬಂದಿದ್ರು, ಇದನ್ನು ಪಲ್ಯ ಮಾಡು ಅಂತೇಳ್ಬಿಟ್ಟು ಎಗ್ ಬುರ್ಜಿ ಥರ. ಸರಿ ಅಂತೇಳ್ಬಿಟ್ಟು ಈರುಳ್ಳಿನ ಎಲ್ಲನೂ ಕಟ್ ಮಾಡಿ ಅದಕ್ಕೂ ಒಗ್ಗರಣೆನ ಕೊಟ್ಕೊತಾ ಇದ್ದೀನಿ. ಏನೂ ಇಲ್ಲ, ಆಯಿಲ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನು ಹಾಕಿ ಚೆನ್ನಾಗಿ ಗೋಳಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಗರಂ ಮಸಾಲ ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ನಾವು ಇದು ಮೊಟ್ಟೆನ ಒಡೆದು ಹಾಕಿ ಮತ್ತು ಚೆನ್ನಾಗಿ ಕಲಿಸ್ತಾ ಇದ್ದರೆ ನಮಗೆ ಎಗ್ ಬುರ್ಜಿ ಅನ್ನೋದು ರೆಡಿ ಆಗುತ್ತೆ. ಕೆಲವು ಇನ್ನೂ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾಯಿರ್ತಾರೆ. ನೋಡಿ, ಹೇಳ್ದೆ ಅಲ್ವಾ, ಬೀಟ್ರೋಟ್ ಪಲ್ಯನ ಈ ಥರ ಕುದಿಸ್ತಾ ಇದ್ದೀನಿ. ಅದು ನೀರು ಇಂಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಒಂಥರ ಖಾಲಿ ಎಣ್ಣೆಯಲ್ಲಿ ಮಾತ್ರನೇ ಫ್ರೈ ಮಾಡಿದ್ರೆ ಒಂಥರ ಗರಿ ಗರಿಯಾಗಿರುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು, ಒಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಹೊತ್ತು ನೀರು ಹಾಕಿ ಕುದಿಸಿ ಮತ್ತು ಅದು ನೀರು ಹೋಗೋ ತನಕ, ಇಂಗೋ ತನಕ ನಾನು ಕುದಿಸ್ಕೊತೀನಿ. ನೋಡಿ, ಈ ಕಡೆ ಬಂದ್ಬಿಟ್ಟು ಎಗ್ ಬುರ್ಜಿಗೋಸ್ಕರ ಅಂದರೆ ಮೊಟ್ಟೆ ಪಲ್ಯಗೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಆ ಕಡೆ ಒಂದು ಈ ಕಡೆ ಒಂದು ಚಪಾತಿ ಏನೋ ಆಯಿತು, ಅವ್ರಿಗೆ ಆಗೋಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಇನ್ನು ನಮ್ಮ ಅಕ್ಕನ ಮಗಳೂ ತಿಂತಾಳೆ, ನನ್ನ ಮಗನೂ ತಿಂತಾನೆ, ಚಿಕ್ಕವನು. ಅವರಿಬ್ರಿಗೂ ಮಾಡಬೇಕು ಅಂತೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡು ಇದ್ದೆ. ನೋಡಿ, ಮೊಟ್ಟೆ ಎಲ್ಲ ತೊಗೊಂಬಂದಿದ್ರಲ್ವ, ಅದನ್ನು ಹಾಕಿ ಎಲ್ಲನೂ ಒಂದು ಗ್ಲಾಸ್ಗೋ ಏನಕ್ಕಾದರೂ ಒಂದು ಬೌಲಲ್ಲಿ ನಾವು ಒಡೆದು ಹಾಕ್ಕೊಂಡು ಮತ್ತು ಅದಕ್ಕೆ ಹಾಕಿದ್ರೆ ಒಂದೇ ಸಲ ಸರಿ ಹೋಗುತ್ತೆ. ನಾವು ಒಂದೊಂದಾಗಿ ಒಡೆದು ಒಡೆದು ಹಾಕ್ತಾಯಿದ್ರೆ ಒಂದು ಫ್ರೈ ಆಗುತ್ತೆ, ಇನ್ನೊಂದು ಫ್ರೈ ಆಗೋಲ್ಲ, ಆ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಕೆಲಸಗಳು ಅಂದರೆ ನಾವು ಮಾಡಲೇಬೇಕಾಗತ್ತೆ. ಒಂದೇ ಕೆಲಸಕ್ಕೆ ಫಿಕ್ಸ್ ಆಗಿ ನಾನು ಇದೇ ಮಾಡೋದು ಅದೇ ಮಾಡೋದು, ಇದು ಮಾಡೋಲ್ಲ ಅದು ಮಾಡೋಲ್ಲ ಅಂತ ಇರಬಾರ್ದು. ಯಾವುದೇ ಕೆಲಸಕ್ಕಾಗಲಿ ಏನೇ ಮಾಡೋಕ್ಕಾಗಲಿ ರೆಡಿ ಇರಬೇಕು, ಆ ಥರ ಇರಬೇಕು. ಅದಕ್ಕೆ ಇನ್ನೊಬ್ರು ಬೇಕು ಮತ್ತೊಬ್ಬರು ಬೇಕು, ಅಷ್ಟು ಜನ ಇರಬೇಕು ಇಷ್ಟು ಜನ ಇರಬೇಕು ಅಂತ ಇರಬಾರ್ದು. ಆ ಥರ ನಾನು ಅಂದರೆ ಎಕ್ಸ್ಪೀರಿಯನ್ಸ್ ಮೇಲೆ ಎಲ್ಲನೂ ಕಲ್ತ್ಕೋಬೇಕಾಗತ್ತೆ. ಇಲ್ಲ ನಾನು ಹೀಗೆ ನಾನು ಹಾಗೆ ಅಂತ ಇದ್ದರೆ ಅದು ಯಾವುದೇ ಥರ ಆಗೋದಿಲ್ಲ. ನನಗಿದು ಬರಲ್ಲ, ನನಗೆ ಹೀಗೆ ಹೀಗೆ ನಾನು ಮಾಡೋದು ಹಾಗೆ ನಾನು ಮಾಡೋದು ಅಂತ ಹೇಳಿಕೊಂಡು ಹಾಗೆ ಇದ್ದೋದರೆ ಅದು ಆಗೋದಿಲ್ಲ. ಸರಿ, ಮೊಟ್ಟೆ ಎಲ್ಲ ಒಂದು ಬ್ಲೌಸ್ಗೆ ಛೀ ಸಾರಿ <laughs> ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಬೌಲ್ಗೆ ಹಾಕಿ ಇಟ್ಕೊಂಡ್ಮೇಲೆ ಇವಾಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದೆ. ಹೇಳ್ದೆ ಅಲ್ವಾ, ಅದನ್ನು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಗರಂ ಮಸಾಲನೂ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಇವಾಗ ನಾವು ಒಡೆದು ಇಟ್ಕೊಂಡಿದ್ದಂಥ ಮೊಟ್ಟೆನ ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಇದೆ.
ಈ ಥರ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ. ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ಇನ್ನು ಈ ಥರ ಎಲ್ಲನೂ ಹಾಕ್ಕೋಬೋದು. ಮಸಾಲೆ ಸ್ವಲ್ಪ ಕೆಲವರು ಪ್ಲೈನಾಗಿಯೇ ಮಾಡ್ತಾರೆ, ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಹಾಕ್ದಿರ ಪ್ಲೈನಾಗಿಯೂ ಮಾಡ್ತಾರೆ. ಹಾಗೆ ಅದನ್ನೆಲ್ಲ ಡೀಟೇಲಾಗಿ ತೋರ್ಸೋಕೆ ಆಗಲಿಲ್ಲ, ಮಸಾಲೆ ಎಲ್ಲ ಯಾವ ಥರ ಹಾಕ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ಮೇಲ್ಮೇಲೆ ದೊಡ್ಡ ದೊಡ್ಡದಾಗಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಇನ್ನು ಅವರು ಬಂದಿದ್ದಾರೆ, ಬಂದು ಕಾತ್ಕೊಂಡಿದ್ದಾರೆ, ಮತ್ತು ಫೋನ್ ಎತ್ಕೊಂಡಿದ್ದಾರೆ. ಆ ಫೋನ್ ನೋಡ್ತಾ ಇದ್ದೀಯಾ ಮತ್ತು ನನಗೆ ಮಾಡಲಿಲ್ಲ ಬೇಗ ಅಂತ ಹೇಳ್ಬಿಟ್ಟು ಆಗೂ ಅಂತಾರೆ. ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಲ್ಲ ಅವ್ರಿಗೆ. ಆ ಥರ ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಅಂದರೆ ಅವರು ಏನಾದರೂ ರೆಡಿಯಾಗಿ ಈ ಥರ ಬಂದಮೇಲೆ ಬಂದ ತಕ್ಷಣ ಇಟ್ಟು ಇಟ್ಬಿಡಬೇಕು. ಒಂದು ಸ್ವಲ್ಪ ಹೊತ್ತೂ ಪೇಷನ್ಸ್ ಇರೋದಿಲ್ಲ ಅವ್ರಿಗೆ. ಅಂದರೆ ಬಂದ ತಕ್ಷಣ ಅವ್ರಿಗೆ ಏನು ಬೇಕೋ ಅದು ಮಾಡಿಬಿಡ್ಬೇಕು. ಹಾಗೆ ಸ್ವಲ್ಪ ಹೊತ್ತು ವೆಯ್ಟು ಮಾಡಿದ್ರು ಒಂದು ಫೈವ್ ಮಿನಿಟ್ಸ್ ಅಂದ್ರೂ ಅವರು ವೆಯ್ಟ್ ಮಾಡೋರಲ್ಲ, ಆ ಥರ ಅವರು. ಅದನ್ನು ನೋಡಿಯೇ ನಾನು ಈ ಥರ ಎಲ್ಲ ಕೆಲಸಗಳು ಮಾಡೋದು ಮ್ಯಾನೇಜ್ ಮಾಡ್ಕೊಂಡಿರೋದು, ಕಲ್ತ್ಕೊಂಡಿರೋದು ಅಂತಲೇ ಅಂದ್ಕೊಬೋದು. ಇನ್ನು ಹಾಗೆ ಅಲ್ವಾ, ಯಾರಿಗೆ ಯಾವ ಥರ ಬೇಕು ಏನು ಹೇಗೆ ಅಂತ ಹೇಳ್ಬಿಟ್ಟು ಆ ಥರ ಅವ್ರಿಗೆ ತಕ್ಕನಾಗೆ ನಾವೂ ಇರಬೇಕು. ಆ ಥರ ಇದ್ರೇ ನಮ್ಮ ಮೇಲೆ ಏನೂ ಇದು ಬರೋದಿಲ್ಲ. ನಾವು ಆ ಥರ ಸರಿ ಅವ್ರು ಬಂದರೆ ಬರಲಿ, ನಾನು ಮಾಡೋದು ಇದೆ, ಇಲ್ಲಾಂದರೆ ನಾನು ಪಲ್ಯ ಮಾಡಿಬಿಟ್ಟಿದ್ದೀನಿ, ನಾನು ಅದು ಮಾಡೋದಿಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ, ಅದು ಇದು ಅಂತ ಇದ್ದರೆ ಮತ್ತೆ ಅದರಲ್ಲೇ ಜಗಳ ಬರುತ್ತೆ. ಇವಾಗ ಅವರು ನಮ್ಮನ್ನು ಕೇಳೋಕ್ಕೆ ಒಂದು ದಾರಿ ಸಿಗತ್ತೆ. ಇವಾಗ ನಾವು ಅವ್ರು ಕೇಳಿದ್ದೆಲ್ಲ ಮಾಡಿ ಕೊಟ್ಬಿಟ್ರೆ, ಮ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಎಲ್ಲನೂ ಮಾಡಿ ಇಟ್ಬಿಟ್ರೆ ಅವರು ಕೇಳೋದೂ ನಮಗೆ, ನಮ್ಮನ್ನು ಕೇಳೋಕ್ಕೆ ಅವ್ರಿಗೆ ಅವಕಾಶ ಇರೋದಿಲ್ಲ. ಬೇಕಾದರೆ ಏನಾದರೂ ಈ ಥರ ಎಲ್ಲ ಆ ಥರ ಅಂದರೆ ನಾವೇ ಅವ್ರನ್ನ ಕೇಳೋವಂಥ ಇದು ಇರುತ್ತೆ. ಆ ಥರ ನನಗೆ ನಿಮಗೆಲ್ಲ ಯಾವ ಥರ ಇರುತ್ತೆ ಏನು ಅಂತ ಕಾಮೆಂಟ್ ಮಾಡಿ. ಏನು ಇವರೆಲ್ಲ ಈ ಥರ ಎಲ್ಲ ಹೇಳ್ತಾರೆ ಏನು ಹೇಗೆ ಅಂತ ಅಂದ್ಕೊತೀರೇನೋ ನೋಡಿ. ಅವ್ರಿಗೆ ಎಲ್ಲನೂ ಇನ್ನು ಹೋಗಿ ಇಟ್ಬಿಡ್ತಾಯಿದ್ದೀನಿ. ಇಟ್ಟು ಮತ್ತು ಇನ್ನು ಕೆಲವು ಚಪಾತಿ ಮಾಡೋದಿದೆ ಮಕ್ಕಳಿಗೆ, ಅದನ್ನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಇನ್ನು ಅವರು ನನಗೆ ಬೇಗ ಇಟ್ಬಿಡಬೇಕು ಹಸಿವು ಅಂತ ಎಲ್ಲ ಹೇಳ್ತಾಯಿದ್ರಲ್ವ, ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇಡ್ತಾಯಿದ್ದೀನಿ ನೋಡಿ. ಇಷ್ಟೆಲ್ಲ ಮಾಡಿದ್ದೆ. ಮತ್ತು ನನ್ನ ಮಗನ ಪ್ಲೇಟು ಅದು. ಅವನು ನೋಡಿ ಎಗ್ಗು ಎಲ್ಲ ಈ ಥರ ಎಲ್ಲ ತಿನ್ನೋದೇ ಇಲ್ಲ, ಚ ಖಾಲಿ ಇದರಲ್ಲಿ ಮಾತ್ರ ತಿಂದಿದ್ದಾನೆ, ಅಂದರೆ ಬೀಟ್ರೋಟ್ ಪಲ್ಯದಲ್ಲಿ ಮಾತ್ರ. ಸರಿ ಅವ್ರಿಗೆಲ್ಲ ಇಡ್ತಾ ಇದ್ದೆ ಅಲ್ವ, ಇನ್ನೂ ಸ್ವಲ್ಪ ಚಪಾತಿ ಮಾಡಬೇಕು ಅಂದರೆ ನನ್ನ ಮಗಳು ಬಂದಿದ್ದಾಳೆ, ನಮ್ಮ ಅಕ್ಕನ ಮಗಳು, ನಾನು ಮಾಡ್ತೆ ಅಂದರೆ ಮಾಡಬೇಕಂತ ಹೇಳಿಬಿಟ್ಟು, ಸರಿ ಮಾಡಮ್ಮ ಹೆಂಗೆ ಮಾಡ್ತೀಯ ನೋಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅಂದರೆ ಯಾರೂ ಬ ಎತ್ತುತ್ತಾ ಯಾರೂ ಕಲ್ತ್ಕೊಳ್ಳೋದಿಲ್ಲ, ಎಲ್ಲನೂ ಮಾಡ್ತಾ ಮಾಡ್ತಾನೆ ಎಲ್ಲರೂ ಎಕ್ಸ್ಪೀರಿಯೆನ್ಸ್ ಮೇಲೇ ಇದೆಲ್ಲ ಈ ಥರ ಇನ್ನೊಂದು ಥರ ಅಂತ ನಾವು ಎಕ್ಸ್ಪೀರಿಯೆನ್ಸ್ ಮೇಲೆ ನಾವು ಮಾಡಿ ನಡಿ ನಡ್ಕೊಂಡು ಅಂದರೆ ಅದಕ್ಕೆ ತಕ್ಕನಾಗಿ ನಾವು ಚೇಂಜ್ ಹಾಕ್ಕೊಂಡು ಹೋಗಬೇಕು. ಇನ್ನು ಅದೇನೋ ಹೇಳ್ತಾರಲ್ಲ, ಹೆಣ್ಣು ಅಂದ್ರೇ ಅಷ್ಟೇ, ಎಲ್ಲ ಪರಿಸ್ಥಿತಿಗಳಿಗೂ ಹೊಂದ್ಕೊಂಡು ಹೋಗೋ ಥರ ಇರಬೇಕು. ಆ ಥರ ಸರಿ ಅಂತ ಹೇಳ್ಬಿಟ್ಟು, ಅಂದರೆ ನಮ್ಮ ಯಜಮಾನ್ರು ಏನೋ ಕೇಳ್ತಾಯಿದ್ರು ಅಲ್ಲಿ ಅವರು ತಿಂದ್ಕೊಂಡು, ಅದಕ್ಕೆ ಅವ್ರಿಗೆ ಏನೋ ಹೇಳ್ತಾಯಿದ್ದೀನಿ. ಈ ಥರ ಎಲ್ಲ ಮಾಡಿದ್ರೂ ಚಪಾತಿ ಮಾಡೋದಕ್ಕೆ ಅವರು ಸೇಟು ಅವರು ಅಂತ ಇದ್ದಾರೆ. ಯಾವಾಗಾದರೂ ನಮ್ಮವ್ರು ಬರ್ತಾರೆ, ಚಪಾತಿ ಮಾಡೋದು ಕಲಿಸ್ಕೊಡಿ, ಚಪಾತಿ ಮಾಡೋದು ಕಲಿಸ್ಕೊಡಿ ಅಂತ ಹೇಳಿ ಹೇಳ್ತಾನೆ ಇರ್ತಾರೆ. ಅದಕ್ಕೋಸ್ಕರ ನಾನು ನಮ್ಮ ಅಕ್ಕನ ಮಗಳ ಜೊತೆ ಹೇಳ್ತಾ ಇದ್ದೆ, ನನ್ನನ್ನೇ ಟ್ರೈನಿಂಗ್ಗೆ ಕಳಿಸ್ತಾರಂತೆ, ನಿನ್ನನ್ನೇನಮ್ಮ ಮಾಡೋದು, ನಿನ್ನನ್ನೇ ಹೇಗೆ ಇದು ಮಾಡೋದು ಅಂತ ಹೇಳಿಬಿಟ್ಟು. ಅದಕ್ಕೆ ಅವರು ಏನೋ ಕೇಳ್ತಾಯಿದ್ರು, ಅವ್ರಿಗೆ ಆ ಕಡೆ ಮಾತಾಡಿಕೊಂಡು ಈ ಥರ ಇದ್ದೆ. ಸರಿ ಅಂತ ಹೇಳ್ಬಿಟ್ಟು ನಾನು ಒತ್ತು ಕೊಡ್ತೀನಿ, ನೀನು ಬೇಕಾದರೆ ಫ್ರೈ ಮಾಡು, ಅಂದರೆ ಚಪಾತಿ ಸುಟ್ಕೊ ಅಂತ ಹೇಳ್ಬಿಟ್ಟು ಆ ಕಡೆ ಬಂದಿದ್ದೆ. ನೋಡಿ, ಈ ಥರ ಕೆಲವ್ರಿಗೆ ಈ ಥರ ಇಬ್ಬರಿಬ್ಬರಿದ್ರೇ ಒಂದು ಕಡೆ ಒಬ್ಬರು ಚಪಾತಿನ ಲಟ್ಟಿಸ್ಕೊಡ್ಬೇಕು, ಇನ್ನೊಬ್ಬರು ಫ್ರೈ ಸುಟ್ಕೊಡ್ಬೇಕು, ಆ ಥರ ಇರ್ತಾರೆ. ನನಗೆ ಆ ಥರ ಏನಿಲ್ಲ, ಒಂದು ಕಡೆ ಅದು ಇದು ಎರಡೂ ಮಾಡ್ಕೊಳ್ಳೋ ಥರ ಇರ್ತೀನಿ ನಾನು, ನನಗೆ ಈಸಿನೇ. ನೋಡಿದ್ರಲ್ಲ ಫ್ರೆಂಡ್ಸು, ಈ ಥರ ಎಲ್ಲ ನಾವು ಅಡ್ಜಸ್ಟ್ ಆಗಲೇಬೇಕಾಗತ್ತೆ. ಹೆಣ್ಣು ಅಂತ ಅಂದಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು ಕೂಡ, ಈ ಥರ ಎಲ್ಲ ಇರುತ್ತೆ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲನೂ ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Bye, take care. Please ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.